Hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್, ನೋಡ್ಬೋದು, ಸೊ ನಾವಿವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ, ಸೊ ನಾವಿವತ್ತು ನಮ್ಮ ಮುದ್ಗಲ್ನ moharom ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಜಾತ್ರೆ ಯಾವ ಥರ ಇರುತ್ತೆ, ಸೊ ಅಲ್ಲಿ ಏನೇನು ಬಂದಿರ್ತವೆ, ಸೊ ಎಲ್ಲನೂ ನಿಮಗೆ ತೋರಿಸ್ತೀನಿ. ಇವಾಗ ಸದ್ಯಕ್ಕಂತೂ ನಾವು ನೋಡ್ಬೋದು, ನಾವು ರೋಡ್ ಮೇಲೆ ಇದ್ದೀವಿ, ಕಾಣ್ತಾ ಇದೀವಲ್ಲ. ಸೊ ಬನ್ನಿ ಗಾಯ್ಸ್. ಸೊ ಮುದ್ಗಲ್ ಜಾತ್ರೆನ ನಮ್ಮ ಕರ್ನಾಟಕದ ಎರಡನೇ ದಸರಾ ಹಬ್ಬ ಅಂತಾನೆ ಕರೀತಾರೆ. ಸೊ moharom ಜಾತ್ರೆ ಅದು. ಸೊ ಅಲ್ಲಿ ಏನೇನು ತುಂಬ ಸ್ಪೆಷಾಲಿಟಿ ಇರುತ್ತೆ. ಸೊ ಬನ್ನಿ ಗಾಯ್ಸ್, ಹೋಗೋಣ. ಸೊ ನೋಡೋಣ ಯಾವ ಥರ ಇರುತ್ತೆ, ಯಾವ ಥರ ಇಲ್ಲ. ಸೊ ಇವಾಗ ಸದ್ಯಕ್ಕಂತೂ ನಾವು ನೋಡ್ಬೋದು, ದಾರಿ ಮೇಲೆ ಹೋಗ್ತಾ ಇದ್ದೀವಿ. ಗಾಯ್ಸ್, ನೋಡ್ಬೋದು, ಸೊ ಫೈನಲಿ ಮುದ್ಗಲ್ ರೀಚ್ ಆದ್ವಿ. ಇವಾಗ ಸದ್ಯಕ್ಕಂತೂ ತುಂಬ ಹಸುವಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ, ತುಂಬ ಎಗ್ ರೈಸ್ ಬಂಡಿಗಳಿದ್ದಾವೆ. ಸೊ ಅದಕ್ಕೋಸ್ಕರ ಬಂದು ಊಟ ಮಾಡಿ ಆಮೇಲೆ ಜಾತ್ರೆಗೆ ಹೋಗೋಣ. ಬನ್ನಿ ಗಾಯ್ಸ್. ಗಾಯ್ಸ್, ಸೊ ನೋಡ್ಬೋದು, ಇವಾಗ ಊಟ ಮುಗಿಸ್ಕೊಂಡು ಸೊ ಜಾತ್ರೆ ಹತ್ರ ಜಾತ್ರೆ ಒಳಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಸೊ ಬನ್ನಿ. ಸೊ ಅಷ್ಟೊಂದು ರಶ್ ಇಲ್ಲ ಇವಾಗ. ಸೊ ಇವಾಗ ಇನ್ನೂ 4 ಗಂಟೆ ಟೈಮು. ಸೊ ಬರ್ತಾ ಬರ್ತಾ ಮುಂದೆ ತುಂಬ ರಶ್ ಆಗುತ್ತೆ. ಸೊ ಕೊನೆವರೆಗೂ ನೋಡಿ ವಿಡಿಯೋನ, ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲೆಲ್ಲಿ ಏನೇನಾಗುತ್ತೆ ನಮಗಂತೂ ಏನು ಗೊತ್ತಿಲ್ಲ. ಸೊ ಸಾಯಂಕಾಲ ನೋಡ್ಬೇಕು ನೀವು, ಪೂರ್ತಿ ಫುಲ್ ರಶ್ ಅಂದರೆ ರಶ್, ನೀವು ಏನೇನೋ ಕಾಣೋದೇ ಇಲ್ಲ. ಸೊ ಬನ್ನಿ. ಸೊ ತೊಟ್ಲುಗಳು ನೋಡಿ ಎಷ್ಟೆಷ್ಟು ದೊಡ್ಡದಿದ್ದಾವೆ. ನಿಮಗೆ ಹತ್ರ ಹೋಗಿನೇ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು, ಸೊ ಇವಾಗ ನಾವು ಒಳಗಡೆ ಬಂದು ಸೊ ಸಕ್ಕರೆನ ಅರ್ಚನೆ ಮಾಡ್ಕೊಂಡು ಬರ್ಬೇಕಂತ ಒಳಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ ಎಂಟ್ರೆನ್ಸ್ ಗೇಟು. ಸೊ ಬನ್ನಿ, ಮುಂದೆ ಏನೋ ತುಂಬ ದೂರ ಹೋಗಬೇಕು. ಸೊ ದೂರ ಹೋಗಿ ಮುಂದೆ ಹೋಗಿ ದೇವಸ್ಥಾನ ಹತ್ರ ಹೋಗಿ ತೋರಿಸ್ತೀನಿ ನಿಮಗೆ. ಸೊ ಬನ್ನಿ ಗಾಯ್ಸ್, ಹೋಗೋಣ. ಸೊ ನೋಡ್ಬೋದು ಇಲ್ಲೇ ಜನ ಎಷ್ಟು ಜನ ಇದ್ದಾರೆ. ಸೊ ಇವಾಗೇನು ಕಡಿಮೆ, ಮತ್ತೆ ಬರ್ಬರ್ತಾ ಬರ್ಬರ್ತಾ ಹೆಂಗ್ ಸಾಯಂಕಾಲ ಹೆಂಗ್ ಕತ್ಲಾಗ್ತಾ ಹೋಗುತ್ತೋ ಇನ್ನೂ ತುಂಬ ಜನ ಗಾಯ್ಸ್, ಸೊ ಬಂದ್ವಿ ಬಂದ್ವಿ ಬಂದ್ವಿ. ಸೊ ಬರ್ಬರ್ತಾ ಬರ್ಬರ್ತಾನೆ ಸೊ ನೋಡ್ಬೋದು. ಸೊ ಮುಂದೆ ದರ್ಗಾ ಇದೆಯಲ್ಲ, ಸೊ ದರ್ಗಾಕ್ಕೆ ಹೋಗಿ ಇವಾಗ ಅಲ್ಲೆಲ್ಲಾದರೂ ಸಕ್ಕರೆ ತಗೊಂಡು ದರ್ಗಾಕ್ಕೆ ಹೋಗಿ ಅರ್ಚನೆ ಮಾಡಿಸಿ, ನಾವು ದೇವ್ರಿಗೆ ನಮಸ್ಕಾರ ಮಾಡಿ, ಸೊ ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಸೊ ಮತ್ತೆ ವಾಪಸ್ ಬರ್ತೀವಿ. ಸೊ ವಾಪಸ್ ಬಂದು ಅಲ್ಲಿದೆಯಲ್ಲ ಜಾತ್ರೆ, ಸೊ ಆ ಜಾತ್ರೆ ಹೆಂಗೆಂಗಿದೆ ಏನೇನಿಲ್ಲ ಸೊ ಎಲ್ಲನೂ ನಿಮಗೆ ತೋರಿಸ್ತೀನಂತೆ. ಸೊ ಬನ್ನಿ ಗಾಯ್ಸ್, ಮೊದಲು ದರ್ಗಕ್ಕೆ ಹೋಗೋಣ. ದರ್ಗಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ವಾಪಸ್ ಬರೋಣ ಬನ್ನಿ ಗಾಯ್ಸ್. ನಾವಿವಾಗ ದರ್ಗಕ್ಕಂತ ಹೋಗ್ತಾ ಇದ್ದೀವಿ. ಸೊ ಯಾಕೋ ದರ್ಗದಿಂದ ದೇವರೇ ಎದ್ದು ಬಂದ್ಬಿಡ್ತು ಇಲ್ಲಿ ನೋಡಿ, ಕಾಣ್ತಿಲ್ಲ ಅನ್ಸುತ್ತೆ ನೋಡಿ. ಗಾಯ್ಸ್ ನೋಡ್ಬೋದು, ನಾವು ಹೋಗಕ್ಕೆ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನೋಡಿ ನಾವು ಸಕ್ಕರೆ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಬಟ್ ಏನು ಮಾಡೋಣ, ದರ್ಗಾದಿಂದ ದೇವರನ್ನೇ ಕರ್ಕೊಂಡ್ ಬಂದ್ಬಿಟ್ರು ಹೊರಗಡೆ. ಸೊ ನೀವೇನಂತೀರೋ ಏನೋ ಗೊತ್ತಿಲ್ಲ ನನಗೆ, ನಾವಂತರೂ ನಮ್ಮ ಭಾಷೆಯಲ್ಲಿ ಆ ದೇವರನ್ನ ಪೀರ್ ಅಂತ ಕರೀತಾರೆ. ನಮ್ಮ ಮಂದಿಯೆಲ್ಲ ಬರೀ ಪೀರ್ ಪೀರ್ ಅಂತಾನೆ ಕರೀತಾರೆ. ಏನಪ್ಪ ಪೀರ್ ಪೀರ್ ಜಾತ್ರೆಗೆ ಹೋಗಿ ಬಂದ್ಯಾ ಅಂತೆಲ್ಲಾನೇ ಮಾತಾಡ್ತಾರೆ ನಮ್ಮನ್ನು. ನೋಡಿ ಅವ್ರ ಸಂಸ್ಕೃತಿ ಪ್ರಕಾರ ಹೆಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಜನ ನೋಡಿ ನೀವು, ಸ್ವಲ್ಪ ಜನ ಎಷ್ಟು ಜನ ಇದ್ದಾರೆ ಅಂದರೆ, ಇನ್ನೂ ನೀವು ಮುಂದೆ ನೋಡ್ತಾನೆ ಹೋಗಿ ನೋಡ್ತಾನೆ ಹೋಗಿ ನಿಮಗೆ ಗೊತ್ತಾಗುತ್ತೆ. ನೋಡಿ ಪೊಲೀಸ್ನವ್ರು ನೋಡಿ ಎಷ್ಟು ಜನ ಪೊಲೀಸ್ನವ್ರು ಇದ್ದಾರೆ. ಸೊ ಬನ್ನಿ ಗಾಯ್ಸ್, ಹಿಂಗೆ ನೋಡ್ತಾ ಇರಿ. ಸಿಕ್ಕಾಪಟ್ಟೆ ಜನ, ನೀವು ನೋಡಿ ಅಂದ್ರೆ ಬೆರಗಾಗ್ಬಿಡ್ತೀರ ಅಷ್ಟೇ. ನೋಡಿ ಗಾಯ್ಸ್, ಸೊ ನಾವಿವಾಗ ದರ್ಗದ ಮುಂದೆ ಇದ್ದೀವಿ ನೋಡಿ. ದರ್ಗದ ಮುಂದೆ ಈ ಥರ ಗುಂಡಿ ತೋಡಿ ಅದರಲ್ಲಿ ಬೆಂಕಿ ಹಚ್ಚಿ ಎಲ್ಲರೂ ಕುಣಿತಾರಂತ ಅನ್ಸುತ್ತೆ. ಇವಾಗ ಅದನ್ನು ಮುಚ್ತಾ ಇದ್ದಾರೆ ನೋಡಿ, ದೇವರನ್ನ ಕರ್ಕೊಂಡು ಹೋದ್ಮೇಲೆ ಮುಚ್ತಾ ಇದ್ದಾರೆ. ಸೊ ಗಾಯ್ಸ್, ಸೊ ನೋಡ್ಬೋದು. ಸೊ ಇವಾಗ ನಾವು ದರ್ಗಾಕ್ಕೆ ಬಂದಿದ್ದೀವಿ, ನೋಡ್ಬೋದು ದರ್ಗಾ. ಸೊ ಇವಾಗ ನಾವಿಲ್ಲಿ ಸಕ್ಕರೆ ತೊಗೊಂಡ್ ಬಂದಿದ್ದೀವಿ. ಸೊ ಸಕ್ಕರೆನ ಇಲ್ಲಿ ಅರ್ಚನೆ ಮಾಡಿಸಿ ಇವಾಗ ಏನು ದೇವ್ರ ಮುಂದೆ ಹೋಯ್ತು. ಸೊ ಇವಾಗ ನಾವು ಅರ್ಚನೆ ಕೊಟ್ಟು ನಾವು ಮುಂದೆ ಹೋಗ್ಬೇಕು. ಸೊ ಇವಾಗ ಇಲ್ಲಿ ತೆಗ್ತಿದಿರಲ್ಲ, ಸೊ ಆ ತೆಗ್ಗನ ಇವಾಗ ಮುಚ್ತಾ ಇದ್ದಾರೆ ನೋಡಿ ಗಾಯ್ಸ್. ಸೊ ಇವಾಗ ನೋಡ್ಬೋದು. ಸೊ ನಾನು ಇವಾಗ ಸಕ್ಕರೆನ ಅರ್ಚನೆ ಮಾಡ್ಸಕ್ ಹೋಗ್ತಾ ಇದ್ದೀನಿ. ದೇವ್ರನ್ನ ಕರ್ಕೊಂಡು ಹೋದ್ರಲ್ಲ, ಸೊ ಅದಕ್ಕೋಸ್ಕರ ಎಲ್ಲಾನು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಗಾಯ್ಸ್ ಫೈನಲಿ ಹೊರಗಡೆ ಹೆಂಗೋ ಬಂದ್ವಿ. ಸೊ ಇವಾಗ ಎಲ್ಲಾನು ತೋರಿಸ್ತೀನಿ ನೋಡಿ, ಬನ್ನಿ.
ಗಾಯ್ಸ್ ನೋಡಿ, ಈ ತೊಟ್ಲು ಎಷ್ಟು ದೊಡ್ಡದಿದೆ ನೋಡಿ. ನೀವೇನಾದರೂ ಈ ತೊಟ್ಲಲ್ಲಿ ಕುಂತಿದ್ದೀರಾ? ಸೊ ಕುಂತಿದ್ರೆ ಕಾಮೆಂಟ್ ಮಾಡಿ. ನಾನಂತೂ ಯಾವತ್ತೂ ಕುಂತೇ ಇಲ್ಲ. ಸೊ ಎಷ್ಟು ಆಟ ಸಾಮಾನುಗಳಿದಾವೆ ನೋಡಿ ಇಲ್ಲಿ. ನಾನಂತೂ ಈ ಯಾವುದ್ರಲ್ಲೂ ಕುಂತೇ ಇಲ್ಲ ನೋಡಿ. ಚಿಕ್ಕ ಮಕ್ಳಿಗೂ ಇದ್ದಾವೆ, ದೊಡ್ಡವ್ರಿಗೂ ಇದ್ದಾವೆ, ಒಟ್ಟ ಎಲ್ರಿಗೂ ಇಲ್ಲಿ ತುಂಬ ಮಜಾ ಸಿಗುತ್ತೆ ನೋಡಿ. ನೋಡಿ ಚಿಕ್ಕ ಮಕ್ಕಳು ನೋಡಿ ಹೆಂಗ್ ಏರೋಪ್ಲೇನಲ್ಲಿ ನೋಡಿ ಹೆಂಗೆ ಆಟ ಆಡ್ತವ್ರೆ ನೋಡಿ. ಈ ಕಡೆ ರಿಂಗು. ಆಹಾ, ಇಲ್ಲಿ ನೋಡಿ ಪತ್ಲು ಪತ್ಲು ನೋಡಿ, ಯಾವುದೋ ಕಾರ್ಗಳನ್ನ ನಡೆಸ್ತವನೆ ಪತ್ಲು. ಜನ ನೋಡಿ ಗಾಯ್ಸ್, ನೀವು ಎಷ್ಟು ಜನ ಇದ್ದಾರಂದ್ರೆ ನಾನಂತರೂ ನಿಜ ಅವತ್ತು ನಾನಂತರೂ ಇವಾಗ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ, ನಾನಂತರೂ ಅವತ್ತು ನಿಜ ಬೆರಗಾಗ್ಬಿಟ್ಟಿದ್ದೀನಿ. ನಾನಂತರೂ ಯಾವತ್ತೂ ಅಷ್ಟು ಜನ ನೋಡಿದ್ದಿಲ್ಲ, ಅಷ್ಟು ಜನ ಇದ್ದರು.
ಅಟೆಂದರ್ಸ
ಸೊ ಇವಾಗ ಬನ್ನಿ, ಈ ಕಡೆ ಎಲ್ಲ ಸಾಕು. ಇವಾಗ ಏನೇನು ಸಾಮಾನುಗಳು ಸಿಗ್ತವೆ, ಸೊ ಯಾವ್ಯಾವ ಥರ ಅಂಗಡಿಗಳಿದ್ದಾವೆ, ಸೊ ಅವನ್ನೆಲ್ಲ ನೋಡ್ಕೊಂಡು ಬರೋಣಂತೆ. ಸೊ ಬನ್ನಿ ಗಾಯ್ಸ್.
ಚಲ್ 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 ಚಲ್. ನೋಡೋಣಗ.
ಪಾಣಿ ಪಡ್ರೋದು ಬಾರ, ಓಯ್ ಬಾರ್ ಪಾಣಿ ಪಡ್ರೋದು. ಸೊ ಗಾಯ್ಸ್, ಸೊ ನೋಡಿದ್ರಲ್ಲ, ಸೊ ಎಲ್ಲನೂ ತೋರಿಸ್ಕೊಂಬಂದೆ. ಸದ್ಯಕ್ಕೆ ಇಲ್ಲೆಲ್ಲಾದ್ರೂ ಜಾಗ ನೋಡಿ ನಿಂತ್ಕೋಬೇಕು, ಇಲ್ಲ ಅಂದ್ರೆ ಮತ್ತೆ ನಿಮಗೇನು ತೋರ್ಸಕ್ಕೂ ಆಗಲ್ಲ. ಸೊ ಬನ್ನಿ.
ಸೊ ಗಾಯ್ಸ್ ನೋಡಿ, ನಾನು ಬಂದಾಗ ಹೆಂಗಿತ್ತು ಈ ರೋಡು. ಸೊ ಇವಾಗ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಸೊ ನಾನು ಬಂದಾಗ ಪೂರ್ತಿ ಖಾಲಿ, ಇವಾಗ ನೋಡಿ ಕೋಟೆಗಳೆಲ್ಲ ಹತ್ತಿ ಹತ್ತಿ ಕುಂತಿದ್ದಾರೆ ಜನ. ಸೊ ಗಾಯ್ಸ್ ನೋಡ್ಬೋದು, ಇವಾಗ ಸದ್ಯಕ್ಕಂತೂ ನಾವು ಕಾಂಪೌಂಡ್ ಏರಿಯಾ ಕುಂತಿದ್ದೀವಿ, ನೋಡ್ತಾ ಇದ್ದೀರಲ್ಲ. ಸೊ ಏನಕ್ಕೆ ಕುಂತಿದ್ದೀವಿ ಅಂದರೆ, ಸೊ ಇಲ್ಲಿಂದ ದೇವರ ಆ ಕಡೆಯಿಂದ ಬರೋದು ತುಂಬ ಕ್ಲೀನಾಗಿ ಕಾಣುತ್ತೆ, ಹಾಗೆ ನಿಮಗೂ ತುಂಬ ಕ್ಲೀನಾಗಿ ತೋರಿಸ್ಬೋದು. ಸೊ ಅದಕ್ಕೋಸ್ಕರ ಇಲ್ಲಿ ಕುಂತಿದ್ದೀನಿ. ಸೊ ನಾನು ಅಷ್ಟೇ ಅಲ್ಲ ನೋಡಿ, ಈ ಕಡೆ ಎಷ್ಟು ಜನ ಕುಂತಿದ್ದಾರೆ, ಮತ್ತು ಹಂಗೆ ಈ ಕಡೆ ನೋಡಿ ಎಷ್ಟು ಜನ ಕುಂತಿದ್ದಾರೆ. ಸೊ ಇಲ್ಲಿಂದ ತುಂಬ ಕ್ಲೀನಾಗಿ ಕಾಣುತ್ತೆ. ಮತ್ತು ಅಲ್ಲಿ ನೋಡಿ ಕೋಟೆಗಳೆಲ್ಲಾನು ಹತ್ತಿ ಹತ್ತಿ ಕುಂತಿದಾರಲ್ಲ ನೋಡಿ ಅಲ್ಲಿ. ಸೊ ಇಲ್ಲೇ ಇರ್ತೀನಿ ನೋಡಿ. ಇವಾಗ ಯಾಕೋ ಸೈಲೆಂಟ್ ಆಗ್ಬಿಟ್ರು. ನೀವು ಆಮೇಲೆ ಒಬ್ಬೊಬ್ರು ಒಂದೊಂಥರ ವಿಚಿತ್ರ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾರೆ ಇಲ್ಲಿ. ಸೊ ಬಂದಂಗೆಲ್ಲ ತೋರಿಸ್ತೀನಿ ನಿಮಗೆ. ಸೊ ಗಾಯ್ಸ್ ನೋಡಿ ಎಷ್ಟು ಜನ ಇದಾರೆ ನೋಡಿ. ನಿಮಗೆ ನಾನು ಅವಾಗಲೇ ಹೇಳಿದ್ನಲ್ಲ, ಕತ್ಲಾದಂಗೆಲ್ಲ ತುಂಬ ಜಾಸ್ತಿ ಜನ ಬರ್ತಾರೆ ಇಲ್ಲಿ ಅಂತ ನೋಡಿ. ಗಾಯ್ಸ್ ಇವಾಗ ನೋಡ್ಬೋದು, ಸೊ ದೇವ್ರು ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ ನೋಡಿ ನೋಡಿ. ಪೊಲೀಸರು ಎಲ್ಲರೂ ಓಡಿಸ್ತಾ ಇದ್ದಾರೆ, ದಾರಿ ಬಿಡಿಸ್ತಾ ಇದ್ದಾರೆ. ಇನ್ನು ಅಲ್ಲಿ ಇನ್ನ ದೂರ ಇದೆ, ಬರ್ತಾ ಇದೆ ನೋಡಿ. ಇವಾಗ ಒಂದು ಮುಂದೆ ಆಯ್ತು, ಇನ್ನು ಹಿಂದೆ ಇದೆ. ಸೊ ಇನ್ನೂ ತೋರಿಸ್ತೀನಿ ನೋಡಿ.
ಸೊ ಗಾಯ್ಸ್, ಸೊ ಇದೇನು ನೋಡ್ತಾ ಇದ್ರಲ್ಲ, ಸೊ ಮೊದಲು ಹಿಂಗೆ ಈ ಕಡೆ ಹೋಗಿತ್ತಲ್ಲ, ಸೊ ಅದೇ ಮತ್ತೆ ಇವಾಗ ವಾಪಸ್ ಬಂತು ಅಪೋಸಿಟು. ಸೊ ನೋಡ್ಬೋದು. ಸೊ ನಾವು ಹತ್ರ ಹೋಗಿ ನೋಡೋಣ ಅಂತ ನಾವು ಕೆಳಗಿಳಿದು ಅದ್ರ ಹತ್ರ ಹೋಗ್ತಾ ಇದ್ವಿ ನೋಡಿ. ಸೊ ಗಾಯ್ಸ್, ಸೊ ನಾವೇನು ಹತ್ರದಿಂದ ನೋಡೋಣ ಅಂತ ಕೆಳಗಡೆ ಹೋಗ್ಬಿಟ್ವಿ. ಬಟ್ ಅಷ್ಟು ಜನರಲ್ಲಿ ನಮ್ಗೆ ಅಲ್ಲಿ ಉಸಿರಾಡೋಕ್ಕೆ ತೊಂದರೆ ಆಯಿತು. ಸೊ ಅಷ್ಟು ಜನ ಅಂದ್ರೂ ಏನೋ ಮಾಡಿ ನೋಡ್ಕೊಂಬಂದ್ವಿ. ಸೊ ಗಾಯ್ಸ್ ನೋಡ್ಬೋದಲ್ಲಿ. ಸೊ ನೋಡಿ, ಸೊ ಒಂದಕ್ಕೊಂದು ಟಚ್ ಮಾಡ್ತಾರೆ. ಸೊ ಯಾಕಂತ ನನಗಂತೂ ನಿಜವಾಗ್ಲೂ ಗೊತ್ತೇ ಇಲ್ಲ. ಸೊ ಗಾಯ್ಸ್, ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ಹಂಗೆ ಯಾಕೆ ಮಾಡ್ತಾರೆ ಅಂತ ನನಗಂತೂ ಗೊತ್ತೇ ಇಲ್ಲ. ಕಳೆದೊಂದು 4 ವರ್ಷದಿಂದ ಕಂಟಿನ್ಯೂ ಬರ್ತಾ ಇದ್ದೀನಿ, ಬಟ್ ಈ ಥರ ಟಚ್ ಮಾಡೋದನ್ನು ನೋಡಿದ್ದಿಲ್ಲ. ಸೊ ಇದೇ ವರ್ಷ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ವರ್ಷ ವರ್ಷ ನಾವು ಜಲ್ದಿನೇ ಹೋಗ್ಬಿಡ್ತಿದ್ವಿ. ಸೊ ಇನ್ನು ಇವಾಗ ನೋಡಿ, ಸೊ ಅದನ್ನು ಹಿಂದೆ ಬಂದು ಸೊ ಟಗರುಗಳು ಹೆಂಗೆ ಗುದ್ದಾಡ್ತಾವಲ್ಲ, ಸೊ ಆ ಥರ ಮಾಡ್ತಾರೆ. ಸೊ ಹಂಗೆ ಯಾಕೆ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ ನಿಜವಾಗ್ಲೂ. ಸೊ ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ನೀವೇ ನೋಡಿ ಮುಂದೆ ಏನೇನಾಗುತ್ತೆ ಅಂತ. ಸೊ ಗಾಯ್ಸ್, ಸೊ ನೋಡ್ಬೋದು, ಸೊ ಹೆಂಗೆ ಟಚ್ ಆಗ್ತಾ ಇದ್ದಾವೆ ಅಂತ ನೀವೇ ನೋಡಿದ್ರಲ್ಲ. ಸೊ ನಮಗಂತೂ ಈ ಗದ್ದಲದಲ್ಲಿ ಇದ್ದಿದ್ದು ಸಾಕಾಯಿತು ಗಾಯ್ಸ್. ಸೊ ಇವಾಗ ಸದ್ಯಕ್ಕಂತೂ ನಮಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು ಅವಾಗ. ಸೊ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಆದರೆ ಜಾಗ ಸಿಗ್ತಾ ಇರಲಿಲ್ಲ. ಸೊ ಅಂದ್ರೂ ಹೆಂಗೋ ಏನೋ ಮಾಡಿ ಸೊ ಮನೆ ಕಡೆ ಹೊರಟ್ವಿ. ಸೊ ಗಾಯ್ಸ್ ನೋಡಿದ್ರಲ್ಲ, ಸೊ ಯಾವ ಥರ ಇತ್ತು moharom ಜಾತ್ರೆ, moharom ಹಬ್ಬ. ಸೊ ಎಷ್ಟು ಜನ ಸೇರಿದಾರೆ ನೋಡಿ. ಸೊ ಇವತ್ತಿಗೆ ಇಷ್ಟು ಸಾಕು ಗಾಯ್ಸ್. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತು ಎಲ್ರಿಗೂ moharom ಹಬ್ಬದ ಶುಭಾಶಯಗಳು.